ಮಗುವಿನ ಆರೋಗ್ಯಕ್ಕೆ ಕೈಚೆಲ್ಲಿದ ವೈದ್ಯರು, ನಂಬಿಕೆ ಉಳಿಸಿದ ದೈವಭಕ್ತಿ. ಎಸ್ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ದುಗ್ಗತ್ತಿ ಗ್ರಾಮದ ಗೌತಮ್ ಸುಮಾರು ಹದಿನಾಲ್ಕು ವರ್ಷಗಳಿಂದ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ದರ್ಶನಕ್ಕೆ ನಿರಂತರ ಪಾದಯಾತ್ರೆ ಮಾಡಿಕೊಂಡು ಬರ್ತಿದ್ದಾನೆ. ಮೂರು ವರ್ಷಗಳ ಕೆಳಗೆ ವಸಂತ ಎಂಬುವರ ಜೊತೆ ಮದುವೆಯಾಯಿತು. ನಮ್ಮಿಬ್ಬರ ಒಂದು ಗಂಡು ಮಗು ಹಿಂದಿನ ವರ್ಷ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ರಥೋತ್ಸವದ ದಿನದಂದು ಜನಿಸಿತ್ತು. ಆದರೆ ಮಗು ಅನಾರೋಗ್ಯ ಇರುವ ಕಾರಣ ನಾವು ಯಾವುದೇ ಭರವಸೆ ನೀಡಲಾಗುವುದಿಲ್ಲ ಎಂದು ವೈದ್ಯರು ಕೈಚೆಲ್ಲಿ ಕುಳಿತಿದ್ರು. ನಮಗೆ ದಿಕ್ಕು ತೋಚದಾದಾಗ ನಾನು ನಂಬಿದ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯನ್ನ ಭಕ್ತಿಯಿಂದಲೇ ಮನದಲ್ಲಿ ನೆನೆದು ಸಂಕಲ್ಪ ಮಾಡಿಕೊಂಡೆ. ನಿನ್ನ ರಥೋತ್ಸವ ದಿನದಂದೇ ಜನಿಸಿದ ಮಗನನ್ನ ನೀನೇ ರಕ್ಷಿಸಬೇಕು ಎಂದು ಕೋರಿಕೊಂಡಿದ್ದೆ. ಈಗ ನನ್ನ ಮಗನಿಗೆ ಒಂದು ವರ್ಷ ತುಂಬಿದೆ, ಆರೋಗ್ಯದಿಂದ ಇದ್ದಾನೆ. ಅದರಿಂದ ಅವನನ್ನ ಕರೆದುಕೊಂಡು ದಂಪತಿ ಸಹಿತ ಶ್ರೀ ಸ್ವಾಮಿ ದರ್ಶನಕ್ಕೆ ಮಗುವಿನೊಂದಿಗೆ ಪಾದಯಾತ್ರೆ ಮೂಲಕ ಬಂದಿದ್ದೇವೆ. ಅಜ್ಜನನ್ನ ನಂಬಿದ್ದೇವೆ, ನಮ್ಮನ್ನ ಕೈಬಿಟ್ಟಿಲ್ಲ. ಕಷ್ಟಗಳನ್ನ ನಿವಾರಿಸುವ ಪವಾಡ ಪುರುಷ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಎಂದು ಮನದಾಳದ ಭಕ್ತಿಯ ಮಾತುಗಳನ್ನ ಹಂಚಿಕೊಂಡಿದ್ದಾರೆ. ಹಾಗೂ ಭಕ್ತರು ತಮ್ಮ ತಮ್ಮ ಗ್ರಾಮದಿಂದ ನಡೆದುಕೊಂಡು ಪಾದಯಾತ್ರೆ ಮೂಲಕ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಮಹಾರಥೋತ್ಸವಕ್ಕೆ ಬರುವ ಹಲವಾರು ಭಕ್ತರಿಗೆ ಪಾದಗಳ ಉಪಶಮನ ಸೇವೆಯನ್ನ ಕೆಲ ಭಕ್ತರು ಮಾಡಿ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ತಮ್ಮ ದೈವಭಕ್ತಿ ಸಮರ್ಪಿಸಿ ವಿಭಿನ್ನ ರೀತಿಯಲ್ಲಿ ಪಾದಯಾತ್ರೆ ಭಕ್ತರ ಸೇವೆಯನ್ನ ಮಾಡಿದ್ದಾರೆ. Bureau report Chigateri Jayappa, N K S T V four, Kottur.
ಎಷ್ಟು ಮಂದಿ ಮಕ್ಕಳು?
ಮಕ್ಕಳಿಗೆ ಒಬ್ಬನೇ ಸರ್.
ಇವನೊಬ್ನೇನಾ?
ಹಾಂ, ಈಗಿನೂ ಒಂದು ವರ್ಷ ಆಗಿಲ್ಲ ಸರ್.
ಎಷ್ಟು ವರ್ಷ ಅವನಿಗೆ?
ಏನು ಹೋದ ವರ್ಷ ಕೊಟ್ರೆ ತೇರಿಗೆ ಹುಟ್ಟಿತ್ತು ಸರ್.
ಹಾಂ ಹಾಂ.
ಹಂಗಾಗಿ ಈಗ ವರ್ಷ ಕರ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ನೀವು ದಂಪತಿಗಳು ಎಷ್ಟು ವರ್ಷದಿಂದ ಪಾದಯಾತ್ರೆ ಮಾಡಿದ್ದೀರಿ?
ಹಾಂ, ದಂಪತಿ ಇಲ್ಲ ಸರ್, ನಾನು ಒಬ್ಬನೇ ಬರೋದು. ಹದಿನಾಲ್ಕು ವರ್ಷ ಬರ್ತಾ ಇರೋದು.
ಹದಿನಾಲ್ಕನೇ ವರ್ಷ.
ಹಾಂ, ಹದಿನಾಲ್ಕು ವರ್ಷ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹದಿನಾಲ್ಕು ವರ್ಷದಿಂದ ನೀವು ಬರ್ತಾ ಇದ್ದೀರಿ. ನಿಮ್ದು ಯಾವ್ರು?
ನಮ್ದು ಅರಸೀಕೆರೆ ತಾಲೂಕು, ಹಾಸನ್ ಡಿಸ್ಟಿಕ್ ಸರ್, ರಾಂಪುರ ಗ್ರಾಮ, ಹಾಸನ್ ಡಿಸ್ಟಿಕ್.
ಹಾಸನ ಡಿಸ್ಟಿಕ್. ನೀವು ಎಷ್ಟು ವರ್ಷದಿಂದ ಪಾದಯಾತ್ರೆ ಬರ್ತೀರಿ?
ನಾವು ಇದು ಎರಡನೇ ವರ್ಷ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಜ್ಯೋತಿ.
ನೀವು? ನೀವೆಲ್ಲ ಒಂದೇ ಟೀಮ್?
ಒಂದೇ ಊರ್ನ ಒಂದೇ ಊರ್ನವರು ಸರ್.
ನಾವೆಲ್ಲ ಒಂದೇ ಊರು, ಹೊಳಲ್ಕೆರೆ.
ಯಾವಾಗ ಬಿಟ್ಟಿದ್ರಿ ನೀವಾಗ್ಲೇ?
ನಾವು
ನಾವು ಮೊನ್ನೆ.
ಸೋಮವಾರ.
ಸೋಮವಾರ.
ಸೋಮವಾರ ಹನ್ನೆರಡು ಗಂಟೆಗೆ ಬಿಟ್ವಿ.
ಇಲ್ಲಿ ಅರಸೀಕೆರೆಯಿಂದನೇ ಬಿಟ್ಟಿದ್ರ?
ಹಾ,
ಇಲ್ಲ, ಅರಸೀಕೆರೆ ಟ್ರೈನ್.
ಹಾ,
ಎಲ್ಲ
ನಿಮ್
ಅಲ್ಲ,
ಅರಸೀಕೆರೆಯಿಂದ,
ಪಾದಯಾತ್ರೆ ದಾವಣಗೆರೆಯಿಂದ?
ಪಾದಯಾತ್ರೆ ದಾವಣಗೆರೆಯಿಂದ ಸರ್.
ದಾವಣಗೆರೆಯಿಂದ.
ನಿಮ್ದು ಪ್ರಾಪರ್ ಎಲ್ಲ ಅರಸೀಕೆರೆ?
ಹಾ,
ಅರಸೀಕೆರೆ, ಅರಸೀಕೆರೆ ಹತ್ರ ಇಪ್ಪತ್ತೈದು ಕಿಲೋಮೀಟರ್ ಹಳ್ಳಿ ಅಲ್ಲಿ.
ಹೌದು.
ಅಲ್ಲಿ ಹೊಳಲ್ಕೆರೆ.
ಯಾವ ಊರು?
ಹೊಳಲ್ಕೆರೆ.
ಹೊಳಲ್ಕೆರೆ. ನಿಮ್ಮ ಹೌದು, ನೀವೆಲ್ಲ ಒಂದೇ ಟೀಮ್.
ಹಾ,
ಹಾ, ಎಲ್ಲ ಒಂದೇ ಟೀಮ್.
ನೀವು ಎಷ್ಟು ವರ್ಷದಿಂದ ಆಯ್ತು ಬರಕತ್ತಿ?
ಐದ್ ಜನ. ನಾವು ಫಸ್ಟ್
ನಾವು ಎರಡನೇ ವರ್ಷ.
ಏನ್ ಎರಡನೇ ವರ್ಷ.
ಹಾ,
ಅವ್ರ ಎರಡನೇ ವರ್ಷ, ನಾವು ಒಂದನೇ ವರ್ಷ.
ನಾವು ಫಸ್ಟ್, ನಾವು
ನಾವು ಒಂದು ವರ್ಷ.
ಏನು ಕೊಟ್ಟೇಶ್ವರದಲ್ಲಿ ಏನಾದ್ರು ವರ ಬೇಡಿಕೆ ಏನಾದ್ರು ಇಟ್ಟಿದ್ರೆ?
ಏನು ಬೇಡಿಕೆ ಏನಿಲ್ಲ ಸರ್, ಬರ್ತೀವಿ, ಪಾದಯಾತ್ರೆ ಮಾಡ್ಬೇಕು ಅಂತ ಬರ್ತಾರೆ.
ಯಾರು
ನಾಲ್ಕು ವರ್ಷ ಆಯ್ತು ಸರ್.
ತುಂಬಾ ಜನ ಬರ್ತಾರೆ.
ನಾವು ಬರ್ತಾ ಇದ್ದಾಗಿಂದ ಚೆನ್ನಾಗಿ ಆಗ್ತಾನೆ ಐತೆ, ಅದು ಬರ್ತಾನೆ ಇದ್ದೀವಿ.
ಹದಿನಾಲ್ಕು ವರ್ಷದಿಂದ ಬರ್ತಾ ಇದ್ದೀರಿ, ನಿಮ್ಗೆ ಒಳ್ಳೇದಾಗ್ತೈತಿ ಸ್ವಾಮಿ
ಹೌದು ಸರ್, ಒಳ್ಳೇದಾಗ್ತಾ ಇದೆ ಸರ್.
ಹಾ,
ಹೆಸರಿಂದ ಬರ್ತಾ ಇರೋದ್ರಿಂದ.
ಹೌದೌದು.
ಬಹಳ ಜನ ಬರ್ತಾರೆ ಸರ್.
ಪಾಪನ ಹೆಸರು?
ಪಾಪನ ಹೆಸರು ಯುವರಾಜ್ ಅಂತ ಸರ್.
ಯುವರಾಜ್. ನಿಮ್ಮ ಹೆಸರು?
ಹಲೋ.
ನಿಮ್ಮ ಮನೆಯವರು?
ಮನೇಲಿ
ಏನ್ ನಿಮ್ಮ ಮನೆಯವರು ದೇವರಲ್ಲ?
ಗ್ಯಾರಂಟಿ ಏನಂತ ಹೇಳಲ್ಲ ಅಂದ್ರು. ಆ ಕಾರಣಕ್ಕಾಗಿ ದೇವ್ರ ಮೇಲೆ ಭಾರ ಹಾಕೊಂಡು ಅಜ್ಜನ ಮೇಲೆ ನಿನಗೆ ನಿನ್ ಡೇಟಿಗೆ ಉಟ್ಕೊಂಡು ತೇರಿನ ದಿವಸನೇ ಅವ್ನಿಗೆ ಆರಾಮ್ ಮಾಡ್ಬೇಕು, ನಿಮ್ ಮುಂದ್ ವರ್ಷ ಕರ್ಕೊಂಡೇ ಬರ್ತೀನಿ ನಾನು. ಹಂಗಾಗಿ ಹೋಗ್ತಾ ಸರ್ ಗಾಡಿ.
ಯಾವ ಊರು?
ಇದು ಶಿಗ್ಗಾಂವ್,
ದಿಗ್ಗವ್ರು.
ವಿಜಯನಗರ ಜಿಲ್ಲೆ.
ಈಗ ಹೋಯ್ತಲ್ಲಿ ಹರಿಹರ ಹತ್ರ.
ಹಾ, ಇಲ್ಲ, ತೆಲಿಗೆ ತೆಲಿಗೆ ಹತ್ರ.
ತೆಲುಗು ತೆಲುಗು ದುಗ್ಗ.
ತೆಲುಗಿದಲ್ಲೇ.
ಹ್ಮ್.